ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರಾಹ್ಮಿ ಎಲೆ ಅಥವಾ ಒಂದೆಲಗ, ಇಲ್ಲಿ ಮ್ಯಾಂಗ್ಳೂರ್ ಸೈಡಲ್ಲಿ ತುಳುವಿನಲ್ಲಿ ತಿಮ್ಮರೆ ಅಂತ ಹೇಳ್ತೇವೆ, ಈ ಲೇಹ್ಯ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ನಮ್ಮ ಮನೆಯ ಹಿತ್ತಲಲ್ಲೇ ಆದದ್ದು ತಿಮರೆ ಅಥವಾ ಬ್ರಾಹ್ಮಿ ಎಲೆ ಅಂತ ಕರಿತೇವಲ್ವ. ನೋಡಿ, ಅದು ಒಂದು ಸಣ್ಣ ಬೇರ್ನಷ್ಟು ನಾವು ನೆಟ್ಟರೆ, ಒಂದೆರಡು ಸಣ್ಣ ಗಿಡದಷ್ಟು ನೆಟ್ಟರೆ ಇಡೀ ಫುಲ್ ಹಿತ್ತಲೇ ಆಗತ್ತೆ. ನಾನು ತೋರಿಸ್ತಾ ಇದ್ದೀನಿ ಅಲ್ಲ, ನಾವೊಂದು ಎರಡು ಜಸ್ಟ್ ಒಂದು ಎರಡು ಗಿಡ ನೆಟ್ಟದಷ್ಟೇ ಇಷ್ಟೊಂದು ಹರಡ್ತದದು. ಈ ಬ್ರಾಹ್ಮಿ ಎಲೆಯಲ್ಲಿ ತುಂಬಾ ಔಷಧೀಯ ಗುಣಗಳಿವೆ. ಮೇಯ್ನಾಗಿ ಮಕ್ಕಳಿಗೆ ನೆನಪಿನ ಶಕ್ತಿ ಅಂದರೆ ಜ್ಞಾಪಕ ಶಕ್ತಿ ಹೆಚ್ಚಿಸಲು ಇದು ತುಂಬಾ ಉಪಯುಕ್ತವಾಗಿದೆ. ಇದರಿಂದ ಚಟ್ನಿ ಮಾಡ್ತೇವೆ. ನಾನು ಈ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಯಾರೆಲ್ಲ ನೋಡಲಿಲ್ಲ ಅವ್ರು ಪ್ಲೀಸ್ ನೋಡಿ. ಮಕ್ಕಳಿಗೆ ನೆನಪಿನ ಶಕ್ತಿ ಅಥವಾ ಜ್ಞಾಪಕ ಶಕ್ತಿ ಹೆಚ್ಚಿಸಲು ಬೆಳಗಿನ ಜಾವ ಇದರಿಂದ ಈ ಎಲೆಯನ್ನು ಅಗ್ದು ರಸ ಕುಡಿದರೆ ಅದು ಕೂಡ ಒಳ್ಳೆಯದು. ಅಥವಾ ಈ ಥರ ಲೇಹ್ಯ ಮಾಡಿ ಕೊಡ್ಬೋದು. ಯಾಕಂದರೆ ಕೆಲವು ಮಕ್ಕಳಿಗೆ ಅದರ ರಸ ಅಂದರೆ ಸ್ವಲ್ಪ ಕಹಿ ಟೈಪ್ ಆಗತ್ತೆ. ಹಾಗಾಗಿ ಈ ಥರ ಲೇಹ್ಯ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಬೇರು ಸಮೇತ ತೆಗೆದಿದ್ದೇನೆ. ನೋಡಿ, ನೀವು ನೋಡ್ಬೋದು, ಖಾಲಿ ಎಲೆ ಅಲ್ಲ, ಬೇರು ಸಮೇತ. ಇದು ತುಂಬಾ ಒಳ್ಳೆಯದು. ಇಲ್ಲಿ ಬೇರಲ್ಲಿ ಗೆಡ್ಡೆ ಟೈಪ್ ಹಾಗೆ ಇರುತ್ತಲ್ವ, ಅದು ಕೂಡ ತುಂಬಾ ಒಳ್ಳೆಯದು. ನೋಡಿ, ಅದನ್ನು ತೆಗೆದು ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಮಣ್ಣಿನ ಅಂಶ ಎಲ್ಲ ಇರುತ್ತೆ ಬೇರಲ್ಲಿ. ಹಾಗಾಗಿ ಚೆನ್ನಾಗಿ ತೊಳೆದು ತಗೊಳ್ಬೇಕು. ಮೇಲೆ ನಾನಿಲ್ಲಿ 20 ಬಾದಾಮ್ ತಗೊಳ್ಳಿದ್ದೇನೆ. ಬಾದಾಮ್ ಕೂಡ ಮೆಮೊರಿ ಪವರ್ಗೆ ತುಂಬಾ ಒಳ್ಳೆಯದು. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1/4 ಟೇಬಲ್ ಸ್ಪೂನ್ ಮೆಂತೆ, 1 ಟೇಬಲ್ ಸ್ಪೂನ್ ಗಸಗಸೆ, ಹಾಗೆ 2 ಏಲಕ್ಕಿ ಬೇಕು, ಮತ್ತು 5 ಲವಂಗ, ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಪೆಪ್ಪರ್ ಬೇಕು. ನಾನಿಲ್ಲಿ ಇಡೀ ಕಾಳು ಮೆಣಸನ್ನು ಸ್ಮ್ಯಾಶ್ ಮಾಡಿ ಹಾಕಿದ್ದೇನೆ. ನೀವು ಪೌಡ್ರ್ ಬೇಕಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಅದನ್ನು ಗ್ರೈಂಡ್ ಮಾಡಬೇಕು, ನೀರು ಹಾಕದೆ ಪೌಡರ್ ಮಾಡಬೇಕಾಯ್ತಾ. ನೋಡಿ, ಆಮೇಲೆ ನಾವು ಕ್ಲೀನ್ ಮಾಡಿಟ್ಟಂತಹ ತಿಮರೆಯನ್ನು ಸ್ವಲ್ಪ ಕಟ್ ಮಾಡಿ ನಾನು ಮಿಕ್ಸರ್ ಜಾರಿಗೆ ಆ್ಯಡ್ ಮಾಡಬೇಕು. ಅದರಿಂದ ನಾವು ರಸ ತೆಗಿಬೇಕು. ನೋಡಿ, ನಾನು ಬೇರು ಸಮೇತ ಹಾಕಿದ್ದೇನೆ, ಚೆನ್ನಾಗಿ ತೊಳೆದು ಹಾಕಬೇಕು. ಆಮೇಲೆ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಎಲ್ಲ ಒಂದೇ ಸಲ ಹಾಕಬೇಡಿ, ಸ್ವಲ್ಪ ನೀರು ಹಾಕಿ ಆದಮೇಲೆ ಸ್ವಲ್ಪ ಅಂದರೆ ಗ್ರೈಂಡ್ ಆಗುತ್ತಲ್ವ, ಆಮೇಲೆ ಅದೇ ಜಾರಿಗೆ ಇನ್ನೊಂದು ಸ್ವಲ್ಪ ಎಲೆ ಹಾಕಿ ನೀರು ಹಾಕಿ ಹಾಗೆ ಗ್ರೈಂಡ್ ಮಾಡಿ. ನೋಡಿ, ಆಮೇಲೆ ಒಂದು ಪಾತ್ರೆಗೆ ಈ ಥರ ಫಿಲ್ಟರ್ ಇಟ್ಟು ಅದರ ಮೇಲೆ ಒಂದು ಕಾಟನ್ ಬಟ್ಟೆಯನ್ನು ಇಡಬೇಕು. ಯಾಕಂದರೆ ಅದು ಫುಲ್ ಜ್ಯೂಸ್, ಇಲ್ಲಾಂದರೆ ದಪ್ಪ ದಪ್ಪ ಜ್ಯೂಸ್ ಕೂಡ ಹೋಗುತ್ತಲ್ವ. ಈ ಥರ ಮಾಡಿದರೆ ನಮಗೆ ಜ್ಯೂಸ್ ಚೆನ್ನಾಗಿ ಇರುತ್ತೆ, ದಪ್ಪದ ಅಂಶ ಎಲ್ಲ ಇರಲ್ಲ. ನೋಡಿ, ಈ ಥರ ಇದನ್ನು ಸೋಸಬೇಕು.
ಈ ಥರ ಹಾಕಿ ಆದಮೇಲೆ ಅದನ್ನು ಹಿಂಡಿ ಅದರ ರಸ ತೆಗಿಬೇಕು. ಆಗ ನಮಗೆ ಎಲ್ಲ ಜ್ಯೂಸ್ ಕೂಡ ಫಿಲ್ಟರ್ ಮಾಡ್ಬೋದು. ಇದರಲ್ಲಿ ತುಂಬಾ ಔಷಧೀಯ ಗುಣಗಳಿವೆ ನೋಡಿ. ಮಾನಸಿಕ ಒತ್ತಡ ಹೆಚ್ಚಾದರೆ ಕೆಲವರಿಗೆ ಇನ್ನಿತರ ಸಮಸ್ಯೆಗಳೆಲ್ಲ ಬರುತ್ತೆ. ಹಾಗಾಗಿ ಈ ಬ್ರಾಹ್ಮಿ ಎಲೆ ತುಂಬಾ ಉಪಯುಕ್ತವಾಗಿದೆ ಅಂಥವರಿಗೆ. ಅಂದರೆ ಒತ್ತಡವನ್ನು ನಿವಾರಿಸಲು ಬ್ರಾಹ್ಮಿ ಎಲೆ ತುಂಬಾ ಉಪಯುಕ್ತ. ಕೆಲವರಿಗೆ ಒತ್ತಡ ಮತ್ತು ಆತಂಕ ಅಂದರೆ ಟೆನ್ಷನ್ ಎಲ್ಲ ಇರುತ್ತಲ್ವ, ಅಂಥವರು ಈ ಬ್ರಾಹ್ಮಿ ಎಲೆಯನ್ನು ತಿಂದರೆ ಸೂಕ್ತ ಪರಿಹಾರ ಅಂತಲೇ ಹೇಳ್ಬೋದು. ನೋಡಿ, ಒಮ್ಮೆ ಈ ಥರ ಎಲ್ಲ ಸೋಸಿ ಆದಮೇಲೆ ಮಿಕ್ಸರ್ ಜಾರಲ್ಲಿ ಈ ಥರ ಸ್ವಲ್ಪ ಉಳಿದಿರತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಈ ಥರ ಹಿಂಡಿ ತೆಗಿಬೇಕು. ನೋಡಿ, ಈ ಬ್ರಾಹ್ಮಿ ಎಲೆಯನ್ನು ಡೈಲಿ ನಾವು ಸೇವಿಸ್ತಾ ಬಂದರೆ ಮೆದುಳಿನ ಪವರ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನೆನಪಿನ ಶಕ್ತಿಗೆ, ಒತ್ತಡ ನಿವಾರಿಸಲಿಕ್ಕೆ ಇದಕ್ಕೆಲ್ಲ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ನಾವು ತಿಮರೆ ರಸವನ್ನು ತಗೊಂಡಿದ್ದೇನೆ. ನೀವು ನೋಡ್ಬೋದು, ಇಲ್ಲಿ 1.5 ಗ್ಲಾಸ್ನಷ್ಟು ಇದ್ದರೆ ನಾವು ಅದನ್ನು ಕುದಿಸಿ ಕುದಿಸಿ ಅದರ ಅರ್ಧ ಪ್ರಮಾಣದಷ್ಟು ಆಗಬೇಕಂದ್ರೆ ಒಂದು ಮುಕ್ಕಾಲು ಭಾಗದಷ್ಟು ಆಗಬೇಕು. ನೋಡಿ, ನಾವಿಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೇವೆ. ನೀವು ಯಾವ ಪಾತ್ರೆ ಕೂಡ ತೆಗಿಬೋದು. ಆಮೇಲೆ ನಾವು ತೆಗೆದಂಥ ತಿಮರೆದು ಜ್ಯೂಸ್ ಹಾಕಬೇಕು. ಈ ಥರ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ನಾವು ಪೌಡರ್ ಮಾಡಿದ್ವಲ್ಲ, ಆ ಪೌಡರನ್ನು ಆ್ಯಡ್ ಮಾಡಬೇಕು.
ನಾವಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕುದಿಸಬೇಕು. ಪೌಡರ್ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಟೇಸ್ಟಿಗೆ ನಾವಿಲ್ಲಿ ಅರ್ಧ ಕಪ್ನಷ್ಟು ನಾವು ಬೆಲ್ಲ ತೆಕ್ಕೊಂಡಿದ್ದೇವೆ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಬೋದು, ಯಾಕಂದರೆ ಅದೊಂದು ಕಹಿ ಅಂಶದಾಗೆ ಇರುತ್ತಲ್ವ ತಿಮರೆ ರಸ. ಹಾಗಾಗಿ ಅರ್ಧ ಕಪ್ನಷ್ಟು ಸಾಕಾಗತ್ತೆ. ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಎಷ್ಟು ತನಕ ನಾವು ಬೇಯಿಸ್ಬೇಕಂದ್ರೆ ಇದು ಫುಲ್ಲು ಆವಿ ಆಗ್ತಾ ಬರಬೇಕು, ಅಂದರೆ ಕಮ್ಮಿಯಾಗಿ ದಪ್ಪ ಆಗ್ತಾ ಬರಬೇಕು. ಅಲ್ಲಿ ತನಕ ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಟೋಟಲಿ ಒಂದು 20-25 ಮಿನಿಟ್ಸ್ ಬೇಕಾಗತ್ತೆ. ನೋಡಿ, ಈಗ ದಪ್ಪ ಆಗ್ತಾ ಬಂದಿದೆ ಅಲ್ವಾ, ಇನ್ನೂ ಸ್ವಲ್ಪ ದಪ್ಪ ಆಗಿ ಆಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಇನ್ನೂ ದಪ್ಪ ಆಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬ್ರಾಹ್ಮಿ ಎಲೆಯನ್ನು ಮೇನಾಗಿ ಮಕ್ಕಳಿಗೆ ಹಾಗೆ ಎಲ್ರಿಗೂ ಕೂಡ ದಿನಾಲೂ ಸೇವಿಸ್ತಾ ಬಂದರೆ ನೆನಪಿನ ಶಕ್ತಿ ಜಾಸ್ತಿ ಆಗತ್ತೆ, ಹಾಗೆ ಒತ್ತಡವನ್ನು ನಿವಾರಿಸ್ಬೋದು, ಏಕಾಗ್ರತೆಯನ್ನು ಜಾಸ್ತಿ ಮಾಡ್ತದೆ. ಇದೊಂದು ಮೆಮೊರಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅವರು ಎಲ್ಲವನ್ನೂ ನೆನಪಿನಲ್ಲಿಡುವ ಚಾನ್ಸಸ್ ಇದೆ.
ನೋಡಿ, ಈ ಥರ ಲೇಹ್ಯ ರೆಡಿ ಆಗಿದೆ. ನಾವಿದನ್ನು ಒಂದು 5-6 ತಿಂಗಳ ತನಕ ರೂಮ್ ಟೆಂಪರೇಚರ್ ಅಂದರೆ ಡೈರೆಕ್ಟಾಗಿ ಸ್ಟೋರ್ ಮಾಡಿ ಇಡ್ಬೋದು. ಅಂದರೆ ಗಟ್ಟಿ ಮುಚ್ಚಿ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಸಣ್ಣ ಮಕ್ಕಳಿಗೆ ಒಂದು ಕಾಲರಿಂದ ಅರ್ಧ ಚಮಚದಷ್ಟು, ದೊಡ್ಡವರಿಗೆ 1 ಚಮಚದಷ್ಟು ಕೊಡ್ಬೋದು. ಈ ಬ್ರಾಹ್ಮಿ ಎಲೆಯಿಂದ ತುಂಬಾ ಬೆನಿಫಿಟ್ಸ್ ಇದೆ. ಈ ಥರ ಬ್ರಾಹ್ಮಿ ಎಲೆ ಸಿಕ್ಕಿದರೆ ಮಿಸ್ ಮಾಡ್ಕೋಬೇಡಿ, ಮಕ್ಕಳಿಗೆ ಈ ಥರ ಎಲ್ಲ ಮಾಡಿ ಕೊಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.